ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, RCB ಅಭಿಮಾನಿಗಳಿಗೆ ಬೆಂಕಿ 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 ನ್ಯೂಸ್ ಅಂತ ಹೇಳ್ಬೇಕು. ಯಾಕಂದ್ರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಬೆಂಕಿಯಾಗಿ ಆಟ ಆಡಿದ್ರೆ ನಮ್ಮ RCB ಹುಲಿ ಅಂತ ಹೇಳ್ಬೇಕು. ಅದು ಕೂಡ ರಿಟೈರ್ ಆಗಿರೋಂಥ ಪ್ಲೇಯರ್ ರಜತ್ ಪಾಟಿದಾರ್ ಒಳ್ಳೆ ಟೆಸ್ಟ್ನು ಕೂಡ ಒಳ್ಳೆ T20 ಥರ ಆಡಿದ್ದಾರೆ ಅಂತ ಹೇಳ್ಬೇಕು. ಎಲ್ಲಿ ಯಾವಾಗ ಆಡಿದ್ದಾರೆ ಮತ್ತು ಸಿಕ್ಸ್ಗಳು ಮತ್ತು ಸುರಿಮಳೆ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡಿದ್ರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನೀವೆಲ್ಲ ಖಂಡಿತವಾಗ್ಲೂ RCB ಅಭಿಮಾನಿಗಳು ಏನಾದ್ರು ವಿಡಿಯೋ ನೋಡ್ತು ಅಂತಾರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಗುರು. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊತು ಅಂತಾರೆ. ಇವತ್ತೇ ಆಗ್ತಾರೆ ಗುರು. ವಿಡಿಯೋ ರೀಚ್ ಕೊಡಿ, ಶೇರ್ ಮಾಡಿ, RCB ಅಭಿಮಾನಿಗಳಿಗೆಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ ಗುರು. ರಜತ್ ಪಾಟಿದಾರ್ ಅವರು ಬೆಂಕಿಯಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ರಜತ್ ಪಾಟಿದಾರ್ ಅವರು ಗೊತ್ತಿರ್ಬೋದು, ರಿಟರ್ನ್ ಆಗಿದ್ದಾರೆ RCB ತಂಡಕ್ಕೆ ಈ ವರ್ಷ ಅಂತ ಹೇಳಬೇಕು. ಒಳ್ಳೆ ಬ್ಯಾಟ್ಸ್ಮನ್ ಅಂತ ಹೇಳಬೇಕು. ಒಳ್ಳೆ ಸ್ಪಿನ್ನರ್ಸ್ಗೆ ಮಾತ್ರ ಧೂಳಿ ಪಟ ಮಾಡಾಕ್ತಾರೆ. ಕಳೆದ ವರ್ಷ ನೋಡಾಯ್ತು ಅಂತ ಹೇಳಬೇಕು. ಕಳೆದ ವರ್ಷ ಫಸ್ಟ್ ಫಸ್ಟ್ ಅಷ್ಟೊಂದು ಫಾರ್ಮಲ್ಲಿ ಇರಲಿಲ್ಲ, ಬೇಕಿತ್ತ ರಜತ್ ಪಾಟಿದಾರ್ ಅನ್ನಂಗೆ ಆಗ್ಬಿಟ್ಟಿತ್ತು ಫಸ್ಟ್ ಫಸ್ಟ್ ಆಡ್ಬೇಕಾದ್ರೆ ಫಸ್ಟ್ ಹಾಫಲ್ಲಿ. ಆದರೆ ಸೆಕೆಂಡ್ ಹಾಫಲ್ಲಿ ಗುಮ್ಮಿದ್ರು ಗುಮ್ಮಿದ್ರು ಸ್ಪಿನ್ನರ್ಸ್ಗೆ ಮಾತ್ರ ಬೆಂಕಿಯಾಗಿ ಗುಮ್ಮಿದ್ರು ಅಂತ ಹೇಳ್ಬೇಕು. ಈಗ ಹರಿಯಾಣ ವಿರುದ್ಧ ರಜತ್ ಪಾಟಿದಾರ್ ಅವರು ಬೆಂಕಿಯಾಗಿ ಆಟ ಆಡ ಅಂತ ಹೇಳ್ಬೇಕು. ಸ್ಕ್ರೀನ್ ಮೇಲೆ ಆಗ್ತಾದೆ ನೋಡಿ, ರಜತ್ ಪಾಟಿದಾರ್ ಅವರು ಗುರು 102 ಬಾಲ್ಗೆ 159 ರನ್ನ ಸಿಡಿಸಿದ್ದಾರೆ ಅಂತ ಹೇಳ್ಬೇಕು ಗುರು. ಇದೆಲ್ಲ ಗುರು ಮ್ಯಾಟ್ರು. ಹೊಡಿತಾರೆ ಟೆಸ್ಟಲ್ಲಿ ರನ್ನ ಹೊಡಿತಾರೆ ಎಲ್ಲ. ಓಡಿಐಲಿ ಈ ಥರ ಆಡೋದು ನೋಡಿದೀನಿ, T20ಲಿ ಆಡೋದು ನೋಡಿದಾರೆ. ಟೆಸ್ಟಲ್ಲೂ ಕೂಡ ಒಳ್ಳೆ T20 ಆಡ್ದಂಗೆ ಆಡಿದೆ ಅಂತ ಹೇಳ್ಬೇಕು. ಸಿಕ್ಸ್ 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 ಮೇಲೆ ಸಿಕ್ಸ್ ಅಂತ ಹೇಳ್ಬೇಕು. 8 ಸಿಕ್ಸ್ನ ಹೊಡೆದಾರೆ ಅಂತ ಹೇಳ್ಬೇಕು ರಜತ್ ಪಾಟಿದಾರ್ ಅವರು. 10 ಫೋರ್ನ ಹೊಡೆದಾರೆ ಅಂತ ಹೇಳ್ಬೇಕು. 8 ಸಿಕ್ಸು 10 ಫೋರ್ ಹೊಡೆದಾರೆ ಅಂತ ಹೇಳ್ಬೇಕು. ರಜತ್ ಪಾಟಿದಾರ್ ಬರೀ ಸಿಕ್ಸು ಫೋರ್ಲೇ ಡೀಲ್ ಮಾಡ್ರು ಅಂತ ಹೇಳ್ಬೇಕು. ಬೌಂಡ್ರೀಸ್ ಕೂಡ ಲಾಸ್ಟಲ್ಲಿ ಅಂದರೆ ರನ್ನೇ ಬಾಲ್ ಇದ್ದಿದ್ದು ಒಂದು 80 100 ಈ ರೀತಿ ಇತ್ತು ಅಂತ ಹೇಳ್ಬೇಕು. ಅಲ್ಲ ಸಾರಿ, ಒಂದು 90 100 ಈ ರೀತಿ ಇತ್ತು ಅಂತ ಹೇಳ್ಬೇಕು. ಆ ನಂತರ ರಜತ್ ಪಾಟಿದಾರ್ ಅವರು ಪುಷಪ್ ಮಾಡ್ರು ಅಂತ ಹೇಳ್ಬೇಕು. ಬೆಂಕಿಯಾಗಿ ಫಾರ್ಮ್ಗೆ ಬಂದ ಅಂತ ಹೇಳ್ಬೇಕು. ರೆಡ್ ಬಾಲಲ್ಲಿ ಸಿಕ್ಸು ಫೋರ್ ಹೊಡೆದು ಅಷ್ಟೊಂದು ಸುಲಭ ಅಲ್ಲ ಗುರು. ರೆಡ್ ಬಾಲ್ ಅಂತ ನೋಡಿರೋರು ಆಲ್ಮೋಸ್ಟ್ ಅಲ್ಲಿ ಹೇಳ್ತಾರೆ, ರೆಡ್ ಬಾಲು ತುಂಬಾ ವೆಯ್ಟ್ ಇರುತ್ತೆ ಮತ್ತು ತುಂಬಾ ರಫ್ ಇರುತ್ತೆ. ವೈಟ್ ಬಾಲ್ ಥರ ಅಲ್ಲ, ಸಿಕ್ಸ್ ವೈಟ್ ಬಾಲ್ ಆದರೆ ಸಿಕ್ಸ್ ಫೋರ್ಗಳು ಆರಾಮಾಗಿ ಹೊಡಿಬೋದು. ಆ ರೆಡ್ ಬಾಲ್ ಅಷ್ಟು ಸುಲಭವಾಗಿ ಸಿಕ್ಸ್ ಫೋರ್ಗಳು ಹೊಡೆಯೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ರಜತ್ ಪಾಟಿದಾರ್ ಆಟದ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಷ್ಟ ಕಮೆಂಟ್ ಮಾಡಿ. ಈಗ ಸ್ವಲ್ಪ ಮಳೆ ಬಂದಿತ್ತು, ಅದಕ್ಕೆ ವೆದರ್ ಸ್ವಲ್ಪ ಈ ರೀತಿ ಇದೆ. ಇಲ್ಲಾಂದ್ರೆ ನೀಟಾಗಿ ಸ್ವಲ್ಪ ಬೆಳ್ಳಗೆ ಕಾಣಿವೆ. ಏನು ಮಾಡ್ತೀರಾ, ರಜತ್ ಪಾಟಿದಾರ್ತು ಮಳೆ ಬಂದ್ಬಿಟ್ಟು ಹಿಂಗೆ ಆಗ್ಬಿಡುತ್ತೆ. ರಜತ್ ಪಾಟಿದಾರರು ಒಳ್ಳೆ ಬ್ಯಾಟಿಂಗ್ ಆಡಿದ್ರ ಅಂತ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ಬೇಕು. ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ತೆಗೆದು ನೋಡಿ, ಚಾನಲ್ ನೀಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಆದರೂ ಕೂಡ ಯಾವುದೇ ಒಂದು ರೀಚ್ ಸಿಗ್ತಿಲ್ಲ, ತುಂಬಾ ಬೇಜಾರು ಆಗ್ತಿದೆ. ದಯವಿಟ್ಟು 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 ಗುರು, ಒಂದು ಸ್ವಲ್ಪ ಕರುಣೆ ಇರಲಿ, ಕರುಣೆ ತೋರಿಸಿ. ನಾವು ಎಷ್ಟು ಅಂತ ವೀಡಿಯೋ ಬಿಟ್ಟು ವೀಡಿಯೋ ಬಿಟ್ಟು ದಿವಸಕ್ಕೆ ಹತ್ತು ಹತ್ತು ಬಿಟ್ಟು ಗಂಟ್ಲು ನರ ಊದ್ಕೊಂಬಿಡೈತೆ, ಹಂಗಾಗ್ಬಿಡೈತೆ. ಸ್ವಲ್ಪ ಕರುಣೆ ತೋರಿಸಿ ವೀಡಿಯೋ ಓಡಿಸಿ ಅಂತ ಹೇಳ್ತೀನಿ ಗುರು. ಏನಲ್ಲಿ ಗುರು, ರಜತ್ ಪಾಟಿದಾರ್ ಅವರು ಚೆನ್ನಾಗಿ ಆಟ ಆಡಿದಾರೆ ಈ ವರ್ಷ RCB ತಂಡಕ್ಕೆ. ಆಕ್ಷನಲ್ಲಿ ಯಾರ್ಯಾರು ಬರಬೇಕು ಅಂತ ನಿಮಗೆ ಅನ್ಸುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ. RCB ತಂಡ ವರ್ಷ KL Rahul, Jos Buttler, Ishan Kishan ಓಪನರಲ್ಲಿ 3 ಜನ ಇಬ್ಬರನ್ನ ಕರ್ಕೋಬೇಕು ಅಂತ ಹೇಳ್ತೀನಿ. ನಮ್ಮ ಬುಟ್ಟಿಗೆ ಹಾಕಬೇಕು, ಯಾಕಂದ್ರೆ ಅಷ್ಟು ಅಮೌಂಟ್ ಇದೆ ಅಂತ ಹೇಳ್ಬೇಕು ಗುರು. ಏನಾರ ಕನ್ಸ ಕಮೆಂಟ್ ಮಾಡಿ ಗುರು. ಪಂಜಾಬ್ ಬರ್ತು ನಂಬಿಕೆ ಜಾಸ್ತಿ ಐತೆ. ಪಂಜಾಬ್ ಆರಾಮಾಗಿ ಯಾಮಾರ್ತಾರೆ, ಯಾರು CSK ಡೆಲ್ಲಿರೋ ಯಾಮಾರಿಸ್ತಾರೆ ಅವ್ರನ್ನ. ನಾವು ಆ RCB ಸ್ವಲ್ಪ ಚೆನ್ನಾಗಿರೋ ಪ್ಲೇಯರ್ಸ್ ಮೇಲೆ ಬಜೆಟ್ ಹಾಕಬೇಕು ಅಂತ ಈ ವರ್ಷ ಏನೋ ಚೇಂಜ್ ಮಾಡ್ತೀವಿ ಅಂತ ಬಂದರೆ ಚೇಂಜ್ ಮಾಡಲಿ ಅಂತ ಬಯಸೋಣ. ಸಿಗೋಣ ತಡ. ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಒಂದು ಟಾಟಾ, ಬಾಯ್ ಬಾಯ್ ಗುರು.